ಪಟ್ಟಣ ಪಂಚಾಯಿತಿ ವತಿಯಿಂದ ಜನಗಣತಿ ಹಾಗೂ ನೈರ್ಮಲ್ಯತೆ ಜಾಗೃತಿ ಅಭಿಯಾನ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವತಿಯಿಂದ ಪಟ್ಟಣ ವ್ಯಾಪ್ತಿಯಲ್ಲಿ ಜನಗಣತಿ ಹಾಗೂ ಸ್ವಚ್ಛತೆ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಕಳೆದ ಕೆಲ ತಿಂಗಳುಗಳಿಂದ ಪಟ್ಟಣಾದ್ಯಂತ ನಿಯೋಜಿತ ಸಿಬ್ಬಂದಿ ಸಂಚರಿಸ್ತಾ ಇದ್ದು, ಪ್ರತಿ ಮನೆ ಮನೆಗೆ ತೆರಳಿ ಮನೆಯಲ್ಲಿರುವಂತಹ ಸದಸ್ಯರ ಮಾಹಿತಿಯನ್ನ ಪಡೆದುಕೊಂಡು ನೋಂದಾಯಿಸಿಕೊಳ್ಳುತ್ತಾ ಇದ್ದಾರೆ. ಪ್ರತಿ ಮನೆಗೆ ತೆರಳಿ ಮನೆಯಲ್ಲಿರುವಂತಹ ಆಧಾರ್ ಕಾರ್ಡ್ ಪಡೆದುಕೊಂಡು ವಿಳಾಸವನ್ನ ಖಚಿತಪಡಿಸಿಕೊಂಡು ಅವರಿಂದ ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಂಡು ಅದನ್ನ ದಾಖಲಿಸಿಕೊಳ್ತಾ ಇದ್ದಾರೆ. ಪ್ರತಿ ಮನೆಗೆ ತೆರಳಿ ಮನೆಯಲ್ಲಿರುವಂತಹ ಪಟ್ಟಣ ಪಂಚಾಯಿತಿ ಕಸದ ಗಾಡಿ ಸಂಚರಿಸುವ ಕುರಿತು ವಿಚಾರಣೆ ನಡೆಸ್ತಾ ಇದ್ದು, ಹಸಿ ಕಸ ಮತ್ತು ಒಣ ಕಸ ವಿಂಗಡಿಸಿ ಸಂಗ್ರಹಿಸಿಡಬೇಕು ಮತ್ತು ಅದನ್ನ ಕಸದ ಗಾಡಿಗೆ ಹಾಕಬೇಕು ಹಾಗೂ ಮನೆ ಒಳಗೂ ಸುತ್ತಮುತ್ತಲಿನ ವಾತಾವರಣದಲ್ಲಿ ಕಸ ಹರಡದಂತೆ ಜಾಗೃತಿಯನ್ನು ವಹಿಸಬೇಕು ಅಂತ ಸೂಚಿಸಲಾಗುತ್ತಾ ಇದೆ. ಪ್ರತಿಯೊಬ್ಬರು ಕೂಡ ವೈಯಕ್ತಿಕವಾಗಿ ಸ್ವಚ್ಛತೆ ಜೊತೆಗೆ ಪರಿಸರ ಕಾಳಜಿ ಹೊಂದಿ ಸುತ್ತಮುತ್ತ ನೈರ್ಮಲ್ಯತೆ ಕಾಪಾಡುವಂತೆ ಮನವಿಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಸಿಬ್ಬಂದಿಯವರಾದ ಶ್ರೀಮತಿ ನಂದಿನಿ ಪಾಂಡೂರವರು ಮಾತನಾಡಿ, ತಾವು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳ ನಿರ್ದೇಶನದಂತೆ ಕಳೆದ ತಿಂಗಳುಗಳಿಂದ ಪಟ್ಟಣದಲ್ಲಿ ಜನಗಣತಿ ನೋಂದಣಿ ಹಾಗೂ ಜಾಗೃತಿ ಅಭಿಯಾನವನ್ನು ಆರಂಭಗೊಂಡಿದ್ದು, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಬ್ಬರು ಸಿಬ್ಬಂದಿಯವರು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದು, ಎಲ್ಲ ವಾರ್ಡ್ಗಳಲ್ಲಿನ ಪ್ರತಿಯೊಂದು ಮನೆ ಮನೆಗೆ ತೆರಳಿ ಸದಸ್ಯರ ಮಾಹಿತಿಯನ್ನ ಪಡೆಯಲಾಗ್ತಾ ಇದೆ. ಜೊತೆಗೆ ಸ್ವಚ್ಛತೆ ಬಗ್ಗೆ ಜಾಗೃತಿಯನ್ನ ವಹಿಸಿಕೊಳ್ಳುವಂತೆ ತಿಳಿ ಹೇಳಲಾಗ್ತಾ ಇದೆ ಅಂತ ಹೇಳಿದ್ರು. ಇನ್ನು ಪಟ್ಟಣ ಪಂಚಾಯಿತಿ ಕಸದ ಗಾಡಿಯ ಸದ್ಬಳಕೆ ಕುರಿತು ಅರಿವನ್ನ ಮೂಡಿಸಲಾಗುತ್ತದೆ ಇದೆ ಅಂತ ಹೇಳಿದ್ರು. ದಯಮಾಡಿ ನಾಗರಿಕರು ಸ್ವಚ್ಛತೆಯ ಬಗ್ಗೆ ಕಾಳಜಿ ವಹಿಸಿ ಪಟ್ಟಣ ಪಂಚಾಯಿತಿ ಸ್ವಚ್ಛತಾ ಸಿಬ್ಬಂದಿಯೊಂದಿಗೆ ಸ್ಪಂದಿಸಬೇಕು ಮತ್ತು ತಾವು ಪಟ್ಟಣದ ಪ್ರತಿಯೊಂದು ಮನೆ ಮನೆಗೆ ತೆರಳಿ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದು, ಈ ಕಾರಣ ಸಂದರ್ಭದಲ್ಲಿ ನಾಗರಿಕರು ತಮ್ಮೊಂದಿಗೆ ಅಗತ್ಯ ಮಾಹಿತಿ ಹಂಚಿಕೊಳ್ಳುವ ಮೂಲಕ ಸಹಕರಿಸಬೇಕಾಗಿದೆ ಅಂತ ತಿಳಿಸಿದರು. ಮತ್ತು ಪಟ್ಟಣ ಪಂಚಾಯಿತಿ ಸಿಬ್ಬಂದಿಯವರೊಂದಿಗೆ ಸೌಹಾರ್ದತೆಯಿಂದ ವರ್ತಿಸಬೇಕು, ವಾತಾವರಣದಲ್ಲಿ ನೈರ್ಮಲ್ಯತೆ ಕಾಪಾಡಿಕೊಳ್ಳಬೇಕು ಅಂತ ಅವರು ಸಾರ್ವಜನಿಕರಲ್ಲಿ ಈ ಮೂಲಕ ಕೋರಿದ್ದಾರೆ. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ಆಧಾರ್ ಕಾರ್ಡ್ ತಂದಿದ್ದೀರಾ ಸರ್? ಯಾವ ಊರು ಸರ್ ನಿಮ್ಮದು? ನಿಮ್ಮ ಹೆಸರು ಹೇಳಿ ಸರ್. ಯಾವ ಊರು ಸರ್ ನಿಮ್ಮದು?
ಇಲ್ಲ.
ನಿಮ್ಮ ಮನೆಗೆ ಎಷ್ಟು ಜನ ಇದ್ದಾರೆ?
ಇಬ್ಬರು.
ಹೆಣ್ಮಕ್ಳು ಇದ್ದಾರೆ ಸರ್? ಮೊಬೈಲ್ ನಂಬರ್ ಹೇಳಿ.
Nine four.
Seven two eight five three eight.
ಕಸದ ಗಾಡಿ ಡೈಲಿ ಬರ್ತತ್ತಾ ಸರ್?
ಡೈಲಿ ಬರಲ್ಲಮ್ಮ, ಎರಡು ದಿನಕ್ಕೆ ಮೂರು ದಿನಕ್ಕೆ ಬರುತ್ತೆ.
ಸರ್, ಇನ್ಮೇಲಿಂದ ಹಸಿ ಕಸ ಒಣ ಕಸ ಬೇರೆ ಹಾಕಿಡ್ರಿ ಸರ್. ಕಸ ಅಲ್ಲಿ ಇಲ್ಲಿ ಚೆಲ್ಲಬಾರ್ದು. ಏನು ಕೆಲಸ ಮಾಡ್ತೀರಾ ಸರ್?
ನಾವು.
ಮಗ ನಮ್ಮ ಯಜಮಾನ್ರು?
ಹ್ಞೂ. ಯಜಮಾನ್ರು ಎಚ್ ಎಮ್ ಸಿದ್ಲಿಂಗಯ್ಯ.
ಸರ್, ನಮ್ದೊಂದು ಫೋಟೋ ತೆಗಿ.
ಹಾಂ ಮೇಡಮ್.
ಟೀಚರ್ಗಳು.
ಅಲ್ಲಮ್ಮ, ಕಸದ ಗಾಡಿ ಬಗ್ಗೆ. ಕಸದ ಗಾಡಿ ಡೈಲಿ ಬರ್ತತಮ್ಮ?
ಹೌದೇನು?
ಕಸದ ಗಾಡಿ ದಿನ ಬರ್ತತಮ್ಮ?
ಹ್ಞೂ, ಒಂದಿನ ಬಿಟ್ಟು ಒಂದಿನ ಬರ್ತತಮ್ಮ.
ಒಂದಿನ ಬಿಟ್ಟು ಒಂದಿನ ಬರ್ತತ್ರ?
ಹ್ಞೂ, ಬರ್ತತೆ, ಇಲ್ಲ ಬರ್ತತೆ.
ಹ್ಞೂ. ಕಸ ಗಾಡಿಗೆ ಹಾಕ್ತೀರಾ ನೀವು?
ಹ್ಞೂನಮ್ಮ.
ಹಾಕ್ತೀರಾ? ಫೋನ್ ನಂಬರ್ ಇಲ್ಲಲ್ಲಮ್ಮ ಇದ್ರಾಗ?
Eight seven
Eight seven double two double four triple seven.
double two double four triple seven five.
ಮನೆ ಹೆಣ್ಮಕ್ಳು ಎಷ್ಟು ಜನ ಇದ್ರಮ್ಮ?
ಅತ್ತೆ ಸೊಸೆ ಇಬ್ಬರಮ್ಮ.
ಇಬ್ಬರಾ?
ಸಣ್ಣ ಪಾಪ ಐತಿ, ಮೂರು ವರ್ಷ.
ಹೆಣ್ಮಗುನಾ ಗಂಡು ಮಗುನಾ?
ಹೆಣ್ಮಗು.
ಹೆಣ್ಮಗು. ಗಂಡು ಮಕ್ಳು ಎಷ್ಟು ಜನ ಇದ್ದೀರಾ?
ಒಬ್ಬತ್ತೆ. ತಂದೆ ಮಗ.
ಇಲ್ಲ, ಅಪ್ಪಾಜಿ ಅಪ್ಪಾಜಿ ಇಬ್ಬಳಾರ.
ಹೌದ್ರಾ? ಏನು ಕೆಲಸ ಮಾಡ್ತೀರಮ್ಮ?
ಅಂಗನವಾಡಿ ಆಫೀಸ್ನಾಗ ಹೋಗ್ತಾನ ಹೇಳಿ.
ಅಂಗನವಾಡಿ ಆಫೀಸಾ? ಕಸ ಡೈಲಿ, ಕಸದ ಗಾಡಿ ಡೈಲಿ ಬರ್ತತ್ರಾ?
ಹ್ಞೂ.
ಡೈಲಿ?
ದಿನ ಬರಲ್ಲಮ್ಮ, ಒಂದಿನ ಬಿಟ್ಟಂತೂ ಒಂದಿನ ಬಂದು ಬರುತ್ತೆ. ಆತ
ಹೌದ್ರಾ?
ಬೆಸ್ಟ್.
ಬರ್ತತಿ ಇಲ್ಲೇ.
ಅಮ್ಮ, ಇನ್ಮೇಲಿಂದ ಹಸಿ ಕಸ ಒಣ ಕಸ ಬೇರೆ ಹಾಕಿಡಕ್ಕಮ್ಮ.
ಹ್ಞೂ.
ಕಸ ಅಲ್ಲಿ ಇಲ್ಲಿ ಚೆಲ್ಲಬಾರ್ದಮ್ಮ. ಕಸದ ಗಾಡಿಗೆ ಕಸ ಕೊಡಿ. ಸರ್, ನಮ್ಮ
ಹ್ಞೂ.
ಹೆಸರೇನ್ರಿ ಯಜಮಾನ್ರದ್ದು?
ವೆಂಕಟ ನಾಯಕ.
ಯಾವ ಜೋಗಳಿನಾ?
ಹಾಂ, ಜೋಗಳ.
ಹೆಣ್ಮಕ್ಳು ಎಷ್ಟು ಜನ ಇದ್ದಾರಮ್ಮ ಮನೇಲಿ?
ಒಬ್ಬಳೇ ಇರೋದು.
ಮಕ್ಕಳು?
ಮಕ್ಕಳು ಹಾಂ, ನಾಲ್ಕು ಮಂದಿ ಇದ್ದಾರೆ.
ನೀವು ಇಬ್ಬರೇನಾ?
ಇಬ್ಬರೇ ಹೆಣ್ಮಕ್ಳು ಅಂದರೆ ಇಬ್ಬರೇ,
ಒಂದು ಹೆಣ್ಣು ಒಂದು ಗಂಡು ಮೇಡಮ್.
ಗಂಡು ಮಕ್ಕಳು ಇಬ್ಬರು.
ಗಂಡು ಮಕ್ಕಳು ಇಬ್ಬರೇನಾ?
ಹ್ಞೂ.
ಏನು ಕೆಲಸ ಮಾಡ್ತಾರಮ್ಮ?
Veterinary doctor.
ಡಾಕ್ಟ್ರಾ?
ಹ್ಞೂ.
ಏನು ಡಾಕ್ಟ್ರು?
ವೆಟರ್ನರಿ.
ವೆಟರ್ನರಿ.
ಹ್ಞೂ.
ಮೊಬೈಲ್ ನಂಬರ್ ಗೊತ್ತಮ್ಮ?
ಕೇಳಮ್ಮ.
Nine six one one nine one six five zero six.
Nine six one one ಹ್ಞೂ ಹ್ಞೂ. ಕಸದ ಗಾಡಿ ಡೈಲಿ ಬರ್ತೈತಮ್ಮ?
ಹ್ಞೂ, ಬರ್ತೈತೆ ರೀ. ಎರಡು ದಿನ ಡೈಲಿ ಅಂದರೆ ಡೈಲಿ ಬರಲ್ಲ, ಒಂದಿನ ಬಿಟ್ಟು ಒಂದು ದಿನ ಬರ್ತದೆ.
ಡೈಲಿ? ಹಾಂ, ಒಂದಿನ ಬಿಟ್ಟು ಒಂದಿನ. ಹಸಿ ಕಸ ಒಣ ಕಸ ಬೇರೆ ಹಾಕಿಡ್ರಮ್ಮ. ಕಸ ಎಲ್ಲ ಒಂದ್ರಾಗೆ ಹಾಕ್ಬೇಡ್ರಿ.
ಆಯ್ತು. ಹ್ಞೂ.
ಗಾಡಿಗೆ ಕಸ ಕೊಡ್ರಿ.
ಹ್ಞೂ.
ಕಸ ಅಲ್ಲಿ ಇಲ್ಲಿ ಚೆಲ್ಲಬಾರ್ದು.
ಹಾಂ.
ಹ್ಞೂ.
ಹ್ಞೂ.
ಹಾಂ ಸರ್, ಮನೆಗೆ ಹೆಣ್ಮಕ್ಳು ಎಷ್ಟು ಜನ ಇದ್ದೀರಾ ಸರ್?
ಮೂವ ಮೂವರು ದೊಡ್ಡರು ಅದಾರೆ ರೀ.
ಹೌದ್ರಾ?
ಹ್ಞೂ.
ಹೆಣ್ಮಕ್ಳು ಅಷ್ಟೇ?
ಹಾಂ,
ಹೆಣ್ಮಕ್ಳು ಜ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ?
ಒಟ್ಟು ಆರು ಮಂದಿ.
ಮಕ್ಕಳು ಮೂರು ಜನ ಹುಡುಗಿಯರು ಅದಾರ.
ಆರು ಜನ ಹೆಣ್ಮಕ್ಳು.
ಹ್ಞೂ.
ಗಂಡು ಮಕ್ಳು ಎಷ್ಟು ಜನ ಇದ್ದೀರಾ ಸರ್?
ಅವ್ರು ಮೂವರು ಅದಾರ.
ಗಂಡು ಮಕ್ಕಳು ಮೂವರು.
ಒಬ್ಬ ಸಣ್ಣವ.
ಹೌದ್ರಾ? ಏನು ಕೆಲಸ ಮಾಡ್ತೀರಾ ಸರ್?
ಬ ಅಂಗಡಿ ಬಿಸ್ನೆಸ್.
ಬಟ್ಟೆ ಅಂಗಡಿ.
ಬಟ್ಟೆ ಅಂಗಡಿನಾ?
ಹ್ಞೂ.
ಕಸದ ಗಾಡಿ ದಿನ ಬರ್ತತ್ರ?
ದಿನ ಬರಲ್ಲ, ವಾರಕ್ಕೆ ಒಂದು ಸಲ ಬರ್ತೈತೆ.
ದಿನ ಬರಲ್ಲ, ವಾರಕ್ಕೊಂದ್ಸಲ.
ಇಲ್ಲ, ಎರಡು ಸಲ ಬರುತ್ತೆ ವಾರಕ್ಕೆ ಎರಡು ಸಲ.
ವಾರಕ್ಕೆ ಎರಡು ಸಲನಾ?
ವಾರದಾಗ ಎರಡು ಸಲ ಇಲ್ಲ ಒಂದೊಂದು ಸಲ.
ಸರ್, ಇನ್ಮೇಲಿಂದ ಹಸಿ ಕಸ ಒಣ ಕಸ ಬೇರೆ ಹಾಕಿಡ್ರಿ ಸರ್.
ಯಾವಾಗಲೂ ಬೇರೆನೇ ಮಾಡಿರ್ತೀವಿ.
ಬೇರೆ ಹಾಕಿಡ್ತೀರಾ?
ಹಾಂ, ಹ್ಞೂ, ನಾವು ಎರಡು ಮಾಡಿಬಿಡ್ತೀವಿ ಅದಕ್ಕೆ.
ಹ್ಞೂ. ಕಸ ಅಲ್ಲಿ ಇಲ್ಲಿ ಚೆಲ್ಲಬ್ಯಾಡ್ರಿ. ಕಸದ ಗಾಡಿಗೆ ಕಸ ಕೊಡಿರಿ, ಆಯಿತಾ?
ಹ್ಞೂ.
ಕಸದ ಗಾಡಿಗೆ ಕೊಡ್ತೀವಿ.
ಆಯ್ತು.
ಇಲ್ಲೊಂದು ಡಬ್ಬಿ ಇಟ್ಟಿರ್ತೀವಿ, ಅದ್ರಾಗ ಹಾಕಿರ್ತೀವಿ. ಚೀಲದಾಗ ಭಾಳ ದಿನ ಬರಲಿಲ್ಲ ಅಂದ್ರೆ ಚೀಲದಾಗ ಹಾಕಿಡ್ತೀವಿ.
ಹ್ಞೂ.
ಬರ್ತೀವಿ.
ಅವಾಗಷ್ಟೇ ನಾವು ಬೇರೆ ಬೇರೆ ಹಾಕ್ತೀವಿ.